Hi friends, ಎಲ್ಲರಿಗೂ ನಮಸ್ಕಾರ. Welcome back to all round Parvathi channel. ಇವತ್ತಿನ ವಿಡಿಯೋದಲ್ಲಿ ನಾನು ಸಬ್ಬಕ್ಕಿ ಕಿಚಡಿ ಯಾವ ರೀತಿ ಮಾಡೋದು ಅಂತೇಳಿ ತೋರಿಸ್ಕೊಡಕಂತೀನಿ. ಬಹಳ ಅಂದ್ರೆ ಬಹಳ ಸಿಂಪಲ್ ಐತಿ. ಸೊ ಹೆಂಗೆ ಮಾಡೋದು ಅಂಥೇಳಿ ನೋಡೋಣಂತ ಬರ್ರಿ. ಫಸ್ಟು ನಾವು ಸಬ್ಬಕ್ಕಿನ ಒಂದು ಎರಡರಿಂದ ಮೂರು ತಾಸು ನೀರಲ್ಲಿ ನೆನೆಸಿಟ್ಕೋಬೇಕಾಗ್ತೈತಿ. ನಾನು ಮೀಡಿಯಮ್ ಸಬ್ಬಕ್ಕಿನ ತೊಗೊಂಡಿನಿ, ಎರಡು ತಾಸು ನೆನೆಸ್ಕೊಂಡೀನಿ. ಚೆನ್ನಾಗಿ ನೆನೆದವು, ನೀರು ಸೋದಿಸಿ ಇಟ್ಕೊಂಡಿನಿ. ನಂತರ ಈ ಸೈಡು ಹಸಿಮೆಣ್ಸಿನ್ಕಾಯಿ ಉದ್ದಕ್ಕೆ ಕಟ್ ಮಾಡ್ಕೊಂಡೀನಿ, ಬೆಳ್ಳುಳ್ಳಿ ಜಜ್ಜಿಟ್ಕೊಂಡೀನಿ, ಕರಿಬೇವು ಕೊತ್ತಂಬರಿ ಸೊಪ್ಪು ತೊಗೊಂಡಿನಿ. ಹಾಗೆ ಒಂದು ಸ್ವಲ್ಪ ಶೇಂಗಾನ ಈಗ ಒಂದು ಸ್ವಲ್ಪ ಫ್ರೈ ಮಾಡ್ಕೊಳಕಂತೀನಿ ಹಂಚೊಳಗೆ ಹಾಕಿ. ಈ ಕಡೆ ಸೈಡ್ ಒಗ್ಗರಣೆಗೂ ಒಂದು ಎರಡರಿಂದ ಮೂರು ಟೇಬಲ್ ಸ್ಪೂನಷ್ಟು ಎಣ್ಣೆನ ಹಾಕಿ ಇಟ್ಕೊಂಡೀನಿ. ಈಗ ಹುರಿದಿರೋಂತಹ ಶೇಂಗಾನ ಪೌಡ್ರ್ ಮಾಡ್ಕೊಂಡು ಬರ್ತೀನಿ. ಈಗ ನೆಕ್ಸ್ಟು ಸಬ್ಬಕ್ಕಿ ಕಿಚಡಿ ಮಾಡೋಕೆ ಒಗ್ಗರಣೆ ಮಾಡ್ಕೊಳ್ಳೋಣ ಅಂತ ಬರ್ರಿ. ಒಗ್ಗರಣೆಗೆ ನಾನು ಆಲ್ರೆಡಿ ಮೂರಿಂದ ನಾಲ್ಕು ಟೇಬಲ್ ಸ್ಪೂನಷ್ಟು ಎಣ್ಣೆ ಹಾಕ್ಕೊಂಡಿದ್ದೆ. ಎಣ್ಣೆ ಚೆನ್ನಾಗಿ ಬಿಸಿಗೈತಿ. ಆದಷ್ಟು ಹೆಚ್ಚು ಎಣ್ಣೆ ಹಾಕ್ಕೊಂಡು ನಾವು ಸಬ್ಬಕ್ಕಿ ಕಿಚಡಿ ಮಾಡ್ಕೋಬೇಕಾಗ್ತೈತಿ. ಸೊ ಎಣ್ಣೆ ಬಿಸಿಯಾಗಿಂದ ಜೀರಿಗೆ, ಉದ್ದಕ್ಕೆ ಕಟ್ ಮಾಡ್ಕೊಂಡಿರುವಂಥ ಹಸಿ ಮೆಣಸಿನ್ಕಾಯಿ ಹಾಗೆ ಜಜ್ಜಿಟ್ಕೊಂಡಿರುವಂಥ ಬೆಳ್ಳುಳ್ಳಿ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊತೀನಿ. ಹಸಿ ಮೆಣಸಿನ್ಕಾಯಿ ಸ್ವಲ್ಪ ಉದ್ದು ಕಟ್ ಮಾಡಿಕೊಂಡು ಮಾಡಿದ್ರೂ ಸಬ್ಬಕ್ಕಿ ಕಿಚಡಿ ಟೇಸ್ಟ್ ಆಗ್ತೈತಿ. ಈಗ ಸ್ವಲ್ಪ ಕರಿಬೇವು ಸೊಪ್ಪು ಹಾಗೆ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೊಂಡು ಚೆನ್ನಾಗಿ ಫ್ರೈ ಮಾಡ್ಕೊಳ್ಳೋಣ. ಈಗ ನೋಡ್ರಿ, ನೆನೆಸಿಟ್ಕೊಂಡಿರುವಂತಹ ಸಬ್ಬಕ್ಕಿನ ನಾನು ಒಗ್ಗರಣೆಗೆ ಸೇರಿಸ್ಕೊಳಕಂತೀನಿ. ನೆಕ್ಸ್ಟ್ ಈಗ ರುಚಿಗೆ ತಕ್ಕಷ್ಟು ಉಪ್ಪು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಬೇಕು. ಸಬ್ಬಕ್ಕಿ ಮತ್ತು ಒಗ್ಗರಣೆ ಎರಡೂ ಚೆನ್ನಾಗಿ ಹೊಂದ್ಕೋಬೇಕು. ಸೊ ಅಲ್ಲಿವರೆಗೂ ಮಿಕ್ಸ್ ಮಾಡ್ಕೋಬೇಕು. ಈ ಸಬ್ಬಕ್ಕಿ ಕಿಚಡಿನ ಉಪವಾಸ ಇರೋರು ಮಾಡಿಕೊಂಡು ತಿನ್ಬೋದು ನೋಡ್ರಿ, ಸಖತ್ ಟೇಸ್ಟಿಯಾಗಿರ್ತೈತೆ. ಹೆಚ್ಚಾಗಿ ಮಹಾಶಿವರಾತ್ರಿ ಟೈಮಲ್ಲಿ ಮಾಡಿಕೊಂಡು ತಿನ್ನುವಂಥದ್ದು. ಉಪವಾಸ ಇರ್ತಾರಲ್ಲ, ಸೊ ಆಲ್ಮೋಸ್ಟ್ ಅವಾಗೆಲ್ಲರೂ ಹಾಗಾಗಿ ಅವಾಗಲೇ ಹೆಚ್ಚಾಗಿ ಮಾಡೋ ಅಂಥದ್ದು ಇದು. ಮಾಮೂಲು ಟೈಮಲ್ಲೂ ನಮ್ಗೆ ತಿನ್ನಬೇಕು ಅಂತೇಳಿ ಅನ್ನಿಸ್ದಾಗ ಕೂಡ ನಾವು ಮಾಡಿಕೊಂಡು ತಿನ್ಬೋದು. ಸ್ಪೆಷಲಿ ಉಪವಾಸ ಇರೋರು ತಿಂತಾರೆ. ಸೊ ಈಗ ಲಾಸ್ಟಲ್ಲೇ ನಾವು ಶೇಂಗಾ ಪೌಡ್ರ್ ಮಾಡ್ಕೊಂಡಿದ್ವಲ್ಲ ಹುರಿದು, ಸೊ ಅದನ್ನು ಹಾಕಿ ಚೆನ್ನಾಗಿ ಮಿಕ್ಸ್ ಮಾಡಿಬಿಟ್ರೆ ಪರ್ಫೆಕ್ಟಾಗಿ ಸಖತ್ ಟೇಸ್ಟಿಯಾಗಿರುವಂತಹ ಸಬ್ಬಕ್ಕಿ ಕಿಚಡಿ ರೆಡಿ ಆಗ್ತೈತಿ. ಇದಕ್ಕೆ ನೀವು ಬೇಕಿದ್ರೆ ಒಗ್ಗರಣೆ ಕೊಡೋ ಟೈಮ್ನಾಗ ಟರ್ಮರಿಕ್ ಪೌಡರ್ ಹಾಕಿ ಮಾಡ್ಕೋಬೋದು ನೋಡಿರಿ. ಎಲ್ಲೋ ಎಲ್ಲೋ ಆಗ್ತೈತಿ ಸಬ್ಬಕ್ಕಿ ಕಿಚಡಿ. ನಿಮಗೆ ವೈಟ್ ಬೇಕಂದ್ರೆ ವೈಟ್ ಮಾಡ್ಕೋಬೋದು, ಕಲರ್ ಬೇಕಂದ್ರೆ ಕ ಅರ್ಶಿನ ಪುಡಿ ಹಾಕ್ಕೋಬೋದು ನೋಡಿರಿ. ನಾನು ಅರ್ಶಿನ ಪುಡಿ ಹಾಕಿಲ್ಲ, ಅಷ್ಟು ಟೇಸ್ಟ್ ಅನ್ಸಲ್ಲ ಅಂತೇಳಿ ವೈಟಾಗನ ಇರಲಿ ಅಂತೇಳಿ ವೈಟ್ ಸಬ್ಬಕ್ಕಿ ಕಿಚಡಿನ ಮಾಡೀನಿ ನೋಡಿರಿ. ಸೊ ಈ ರೀತಿಯಾಗಿ ಮಾಡೀನಿ. ಸಿಂಪಲ್ ಐತಿ, ಬಹಳ ಅಂದ್ರೆ ಬಹಳ ಈಸಿ ಐತಿ. ಸೊ ಮನೆಯಲ್ಲಿ ಇರುವಂತಹ ಇಂಗ್ರೀಡಿಯೆಂಟ್ಸ್ ಸಬ್ಬಕ್ಕಿ ಒಂದು ಇದ್ಬಿಟ್ರೆ ಕ್ವಿಕ್ಕಾಗಿ ಮಾಡ್ಕೋಬೋದು. ಬಟ್ ಏನಂದ್ರೆ ಎರಡು ಅವರ್ ಮುಂಚೆನೇ ನಾವು ನೆನೆಸಿಡ್ಬೇಕಾಗ್ತೈತಿ ಸಬ್ಬಕ್ಕಿನ. ಸೊ ಫೈನಲ್ ಇವಾಗ ಟೇಸ್ಟ್ ಮಾಡೋದಕ್ಕೆ ಸಬ್ಬಕ್ಕಿ ಕಿಚಡಿ ರೆಡಿ ಐತೆ ನೋಡ್ರಿ. ಈ ರೆಸಿಪಿ ನಿಮ್ಮೆಲ್ಲರಿಗೂ ಖಂಡಿತ ಇಷ್ಟ ಆಗಿರ್ತೈತಿ ಅಂತ ಹೇಳಿ ಅನ್ಕೊಂಡಿನಿ. ಇಷ್ಟ ಆಗಿದ್ರೆ ಲೈಕ್, ಶೇರ್, ಕಮೆಂಟ್, ಸಬ್ಸ್ಕ್ರೈಬ್ ಮಾಡಿರಿ. ನಿಮ್ಮ ಫ್ಯಾಮಿಲಿ ಫ್ರೆಂಡ್ಸ್ ಜೊತೆ ಶೇರ್ ಮಾಡ್ಕೊಳ್ರಿ. ಮತ್ತು ನಾನು ನೆಕ್ಸ್ಟ್ ರೆಸಿಪಿಯೊಂದಿಗೆ ಸಿಗ್ತೀನಿ. ಅಲ್ಲಿವರೆಗೂ ಬಾಯ್ ಬಾಯ್.